Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವೀಕೆಂಡ್ ಅಡ್ಡ. ನಾನು ನವಿತಾ ಜೈನ್. ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಮೂಗು ಮುರಿಯೋರೇ ಹೆಚ್ಚು. ಈ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಿರೋದಿಲ್ಲ, ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳು ಇರೋದಿಲ್ಲ, ವಿದ್ಯಾರ್ಥಿಗಳಿಗೆ ಸರಿಯಾದಂತಹ ಉತ್ತಮವಾದಂತಹ ಶಿಕ್ಷಣ ಸಿಗೋದಿಲ್ಲ ಅನ್ನುವಂತಹ ಮಾತುಗಳು ಕೇಳಿಬರುತ್ತೆ. ಆದರೆ ಈ ಶಾಲೆ ಅವೆಲ್ಲದಕ್ಕೂ ಕೂಡ ಅಪವಾದ. BTM ಲೇಔಟಲ್ಲಿ ಇರುವಂತಹ ಆಲ್ಮೋಸ್ಟ್ ಎಲ್ಲ ಸರ್ಕಾರಿ ಶಾಲೆಗಳು, 22 ಸರ್ಕಾರಿ ಶಾಲೆಗಳು ಏನಿದೆ ಇವೆಲ್ಲವೂ ಕೂಡ ಯಾವುದೇ ಹೈಟೆಕ್ ಸ್ಕೂಲ್ಗಳಿಗೆ, ಕಾನ್ವೆಂಟ್ ಸ್ಕೂಲ್ಗಳಿಗೆ ಕೂಡ ಆ ರೀತಿಯಾದಂತಹ ಮಾದರಿ ಆಗುವಂತಹ ಶಾಲೆಗಳು, ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನುವಂತಹ ಶಾಲೆಗಳು. ಈ ಶಾಲೆಯನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಸರ್ಕಾರಿ ಶಾಲೆ ಕೂಡ ಎಲ್ಲ ಸೌಲಭ್ಯಗಳನ್ನ ಇರುವಂತಹ ಹೈಟೆಕ್ ಶಾಲೆ ಆಗಿದೆಯಾ ಅನ್ನೋದನ್ನ. ಈ ಶಾಲೆಯನ್ನ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಈ ಶಾಲೆ ಯಾವ ರೀತಿ ಆಗಿದೆ, ಬಡ ಮಕ್ಕಳಿಗೆ ಅತ್ಯುತ್ತಮವಾದಂತಹ ಶಿಕ್ಷಣವನ್ನ ಕೊಡುವಂತಹ ನಿಟ್ಟಿನಲ್ಲಿ, ಮಕ್ಕಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತಹ ನಿಟ್ಟಿನಲ್ಲಿ ಈ ಶಾಲೆ ಅತ್ಯಂತ ಎಲ್ಲ ಫೆಸಿಲಿಟಿಯನ್ನ ಹೊಂದಿರುವಂತಹ ಶಾಲೆ ಕೂಡ ಆಗಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾದ್ರೆ ಈ ಶಾಲೆ ಹೇಗಿದೆ, ಇಲ್ಲಿ ವಿದ್ಯಾರ್ಥಿಗಳಿಗೆ ಏನೆಲ್ಲ ಸೌಲಭ್ಯಗಳಿದೆ ನಾನು ತೋರಿಸ್ತಾ ಹೋಗ್ತೀನಿ. ಆ ನಂತರ ನಮ್ಮ ಇವತ್ತಿನ ವೀಕೆಂಡ್ ಅಡ್ಡಾದಲ್ಲಿ ಯಾರು ಅತಿಥಿಗಳಿದ್ದಾರೆ, ವೀಕೆಂಡ್ ಅಡ್ಡಾದಲ್ಲಿ ಇವರು ಯಾಕೆ ಇಲ್ಲಿಗೆ ಬರ್ತಾರೆ ಅನ್ನೋದನ್ನ ಕೂಡ ಹೇಳ್ತೀನಿ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲವೂ ಹೈಟೆಕ್ ಆಗಿರುತ್ತೆ, ಎಲ್ಲವೂ ಕೂಡ ಮೂಲಭೂತ ಸೌಲಭ್ಯಗಳ ಜೊತೆಗೆ ಎಲ್ಲ ಫೆಸಿಲಿಟಿ ಇರುತ್ತೆ ಅನ್ನೋದಕ್ಕೆ ಈ ಎಲ್ಲ ಶಾಲೆಗಳೇ ಉದಾಹರಣೆಗಳು. ಇಲ್ಲಿರುವಂತಹ 22 ಶಾಲೆಗಳಲ್ಲಿ ಕೂಡ ಅತ್ಯುತ್ತಮವಾದ ಸೌಲಭ್ಯಗಳಿದೆ, ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಎಲ್ಲ ಫೆಸಿಲಿಟಿಗಳನ್ನು ಕೊಡ್ಲಾಗ್ತಾ ಇದೆ. ನಾನು ನಿಮಗೆ ಈ ಶಾಲೆ ಯಾವ ರೀತಿಯಾಗಿದೆ, ಸ್ಕೂಲ್ ಆಗಿರ್ಬೋದು, ಲ್ಯಾಬ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಕ್ಲಾಸ್ ಆಗಿರ್ಬೋದು, ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ನೋಡಿ, ಆಲ್ರೆಡಿ ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಇಲ್ಲಿ ಕ್ಲಾಸ್ ನಡೀತಾ ಇದೆ, ಇಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಕ್ಲಾಸ್ ಆಗ್ತಾ ಇದೆ. ಕಂಪ್ಯೂಟರ್ ಕ್ಲಾಸ್ ಕೂಡ ನೋಡಿ ಯಾವ ರೀತಿಯಾಗಿ ಅತ್ಯುತ್ತಮವಾಗಿ ತುಂಬಾ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಡ್ಲಾಗ್ತಾ ಇದೆ. ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲೇ ಕಂಪ್ಯೂಟರ್ ಜ್ಞಾನ ಇರಬೇಕು ಅನ್ನುವಂತಹ ಕಾರಣಕ್ಕಾಗಿ, ಯಾವುದೇ ರೀತಿಯಲ್ಲಿ ಕೊರತೆ ಆಗಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಕಂಪ್ಯೂಟರ್ ಕ್ಲಾಸ್ಗಳ ಮೂಲಕ, ಕಂಪ್ಯೂಟರ್ ಮೂಲಕವೇ ಅವರಿಗೆ ಶಿಕ್ಷಣವನ್ನು ಕೊಡುವಂತಹ ಕೆಲಸವನ್ನು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಮಾಡಲಾಗ್ತಾ ಇದೆ. ಒಂದನೇ ಕ್ಲಾಸಿಂದನೇ ಕಂಪ್ಯೂಟರ್ ಶಿಕ್ಷಣದ ಜೊತೆ ಜೊತೆಗೇನೆ ಮಕ್ಕಳಿಗೆ ಎಲ್ಲ ರೀತಿಯಾದ ಲ್ಯಾಬ್ನಲ್ಲೂ ಕೂಡ ಅವರಿಗೆ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪರೀಕ್ಷೆಗಳಾಗಬೇಕು, ಲ್ಯಾಬ್ನಲ್ಲಿ ಏನೇನು ಎಕ್ಸಾಮ್ ಆಗುತ್ತೆ, ಯಾವ ರೀತಿಯಾಗಿ ಅಲ್ಲಿ ಟೆಸ್ಟ್ಗಳನ್ನು ಮಾಡಲಾಗತ್ತೆ ಅನ್ನುವಂತಹ ಒಂದು ಕಲ್ಪನೆಗಳು ಇರಬೇಕು. ಚಿಕ್ಕ ಏಜ್ನಿಂದಲೇ ಇವುಗಳ ಪ್ರಾಕ್ಟೀಸ್ ಆಗಬೇಕು ಅನ್ನುವ ಕಾರಣಕ್ಕಾಗಿ ಇಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಒಂದ್ ಕಡೆ ಮಾಹಿತಿಗಳನ್ನ ನೀಡಲಾಗಿದೆ, ಅದೇ ರೀತಿಯಾಗಿ ಗಣಿತ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗೆನೆ ಅದರ ಒಂದು ವಿಚಾರ ಗೊತ್ತಾಗಬೇಕು ಅಂತ ಹೇಳಿ. ಎಷ್ಟನೇ ಕ್ಲಾಸ್ ನೀನು?
ಏನ್ ಮಾಡ್ತಾ ಇದೀಯಾ?
ಇದು ಗೋಲಿನ ತಗೊಂಡು ಹಿಂಗ್ ಬಿಡ್ತೀನಿ, ಅದು ಹೋಗುತ್ತೆ.
ಏನ್ ಹೇಳಿದ್ದಾರೆ ಟೀಚರ್ ಇದರಲ್ಲಿ?
ಇನ್ನ ಅದು ಗೋಲಿನ ಬಿಟ್ಟರೆ ಅದು ಉರ್ಕೊಂಡು ಹೋಗುತ್ತೆ.
ಓಕೆ, ಇದೆಲ್ಲ ನಿಮಗೆ ಇಷ್ಟು ಫೆಸಿಲಿಟಿ ಇದೆಯಲ್ಲ, ಖುಷಿ ಅನಿಸ್ತಿದ್ಯಾ?
ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ. ಎಸ್, ಇಡೀ ಒಂದು ನಾವು ಕ್ಲಾಸ್ ರೂಮನ್ನು ಗಮನಿಸಿದ್ರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಮಕ್ಕಳಿಗೆ ಎಲ್ಲ ನಾಲೆಜ್ ಸಿಗಬೇಕು ಅನ್ನುವಂತಹ ಕಾರಣಕ್ಕಾಗಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನೀಡಲಾಗ್ತಿದೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಪ್ರತಿಯೊಂದನ್ನು ಅತ್ಯಂತ ಅಚ್ಚುಕಟ್ಟಾಗಿ ಇಲ್ಲಿ ಇಟ್ಟು ಅವುಗಳಿಗೆ ಮಕ್ಕಳಿಗೆ ತಿಳಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಲಾಗ್ತಾ ಇದೆ. ಯಾಕಂದ್ರೆ ನಾವು ಗಮನಿಸ್ತೀವಿ, ಡಿಗ್ರಿ ಆದಮೇಲೆ, PUC ಆದಮೇಲೆ ಸೈನ್ಸ್ ಮಕ್ಕಳಿಗೆ ಮಾತ್ರ ಆ ರೀತಿಯ ಲ್ಯಾಬೊರೇಟರಿ ಇರುತ್ತೆ. ಆದರೆ ಇಲ್ಲಿ ಹಾಗಲ್ಲ, ಎಲ್ಲ ರೀತಿಯ ಅಂತಹ ಒಂದು ವ್ಯವಸ್ಥೆ ಇರಬೇಕು ಮಕ್ಕಳಿಗೆ ಅನ್ನುವ ಕಾರಣಕ್ಕಾಗಿ ಮಕ್ಕಳಿಗೆ ಅತ್ಯುತ್ತಮವಾದಂತಹ ಶಿಕ್ಷಣ ಕೊಡಬೇಕು, ಪ್ರಾಕ್ಟಿಕಲ್ ಮೂಲಕ ಅವುಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಬೇಕು ಅನ್ನುವಂತಹ ಪ್ರಯತ್ನವನ್ನು ಕೂಡ ಮಾಡಲಾಗ್ತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಇರುತ್ತೆ ಅನ್ನೋದಕ್ಕೆ ಮಕ್ಕಳಿಗೆ ಇಲ್ಲಿನ ಲೈಬ್ರರಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಇಲ್ಲಿ ಓದುವಂತಹ ಸಂದರ್ಭದಲ್ಲಿ ಕೇವಲ ಶಾಲೆಯ ಪುಸ್ತಕಗಳು ಮಾತ್ರ ಅಲ್ಲ, ಅಥವಾ ಟೀಚರ್ ಹೇಳ್ಕೊಡುವಂತಹ ಪಠ್ಯ ಪುಸ್ತಕಗಳು ಮಾತ್ರ ಅಲ್ಲ, ಅದರ ಮಿಗಿಲಾಗಿಯೂ ಕೂಡ ಒಂದಷ್ಟು ಕತೆ ಪುಸ್ತಕಗಳಾಗಿರ್ಬೋದು ಅಥವಾ ಇತರೆ ಮಾಹಿತಿಯನ್ನು ಒಳಗೊಂಡಂತಹ ಪುಸ್ತಕಗಳನ್ನು ಮಕ್ಕಳಿಗೆ ಕೊಟ್ಟಾಗ ಚಿತ್ರಗಳನ್ನು ಮೂಲಕ, ಈ ಪುಟ್ಟ ಮಕ್ಕಳ ಚಿತ್ರಗಳನ್ನು ನೋಡಿ ಅದರ ಮೂಲಕ ಕಲಿಯುವಂತಹ ಪ್ರಯತ್ನ, ಅಂತಹ ಎಲ್ಲ ಪ್ರಯತ್ನವನ್ನು ಕೂಡ ಸರ್ಕಾರಿ ಶಾಲೆ ಆಗಿರುವಂತಹ ಇಲ್ಲಿ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಅತ್ಯುತ್ತಮವಾಗಿ ಮಾಹಿತಿ ಸಿಗಬೇಕು, ಯಾವುದೇ ಕಾರಣಕ್ಕೂ ಬೇರೆ ಕಾನ್ವೆಂಟ್ ಸ್ಕೂಲ್ಗಳ ಹಾಗೆ, ಪ್ರೈವೇಟ್ ಸ್ಕೂಲ್ಗಳ ಹಾಗೆ ಅವುಗಳಿಗೆ ಯಾವುದೇ ಕೊರತೆ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ಒಂದು ಪುಟ್ಟದಾದಂತಹ ಲೈಬ್ರರಿಯನ್ನು ಕೂಡ ಇಲ್ಲೇ ನಿರ್ಮಾಣ ಮಾಡಿ ಮಕ್ಕಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇವತ್ತಿನ ವೀಕೆಂಡ್ ಅಡ್ಡ ಯಾವುದು? ಇವತ್ತಿನ ವೀಕೆಂಡ್ ಅತಿಥಿ ಯಾರು ಗೊತ್ತಾ? ಇವತ್ತಿನ ವೀಕೆಂಡ್ ಅಡ್ಡಾದಲ್ಲಿ ಇವರು ಈ ಅಡ್ಡಕ್ಕೆ ಬರ್ತಾರೆ. ಇದು ಸರ್ಕಾರಿ ಶಾಲೆ ಆದ್ರೂ ಕೂಡ ಹೈಟೆಕ್ ಶಾಲೆ. ಹಾಗಾದ್ರೆ ಇವತ್ತಿನ ವೀಕೆಂಡ್ ಅಡ್ಡಾದಲ್ಲಿ ಈ ಶಾಲೆಗೆ ಅಡ್ಡಾಗೆ ಬರ್ತಾ ಇರುವಂತಹ ಅತಿಥಿ ಬೇರೆ ಯಾರು ಅಲ್ಲ, ಸಾರಿಗೆ ಸಚಿವರು, ಮುಜರಾಯಿ ಸಚಿವರು ಆಗಿರುವಂತಹ ramalinga reddy ಅವರು. ಇವತ್ತಿನ ವೀಕೆಂಡ್ ಅಡ್ಡಾದಲ್ಲಿ ನಿಮ್ಗೆ ಒಂದು ಒಳ್ಳೆಯ ಸರ್ಕಾರಿ ಶಾಲೆಯನ್ನ ತೋರಿಸಿದ್ವಿ. ಯಾಕಂದ್ರೆ ಯಾವ ರೀತಿಯಾಗಿರುತ್ತೆ ಸರ್ಕಾರಿ ಶಾಲೆ ಅಂತ ಹೇಳಿ ಮೂಗು ಮುರಿಯುವವರಂತಹ ಸಂದರ್ಭದಲ್ಲಿ 22 ಶಾಲೆಗಳು BTM ಲೇಔಟಲ್ಲಿ ಬರುವಂತಹ 22 ಶಾಲೆಗಳನ್ನ ಅತ್ಯುತ್ತಮವಾಗಿ ಮಕ್ಕಳಿಗೆ ಯಾವುದೇ ರೀತಿಯ ಕೊರತೆ ಇಲ್ಲದ ಹಾಗೆ ಮಾಡುವಂತಹ ಜವಾಬ್ದಾರಿನ ಇಟ್ಕೊಂಡು ಆ ಶಾಲೆಗಳು ಆ ರೀತಿಯಾಗಿಯೇ ಇದೆ. ಅವೆಲ್ಲದರ ಸೂತ್ರಧಾರಿ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಸರಳ ಸಜ್ಜನಿಕೆಯ, ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಳದೆ ಹಸನ್ಮುಖಿಯಾಗಿ ಇಂತಹದೇ ಒಂದು ಸೌಲಭ್ಯವನ್ನ ಸರ್ಕಾರಿ ಶಾಲೆಗಳಿಗೆ ಕೊಡಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದಲೂ ಕೆಲಸ ಮಾಡ್ತಾ ಇರುವಂತಹ ಸಾರಿಗೆ ಸಚಿವರು ಹಾಗೆಯೇ ಮುಜರಾಯಿ ಇಲಾಖೆಯ ಸಚಿವರು ಆಗಿರುವಂತಹ ramalinga reddy ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ ಮೊದಲನೇದಾಗಿ.
Thank you ನಮ್ಮ.
ಸರ್, ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಒಂದು ರೀತಿಯ ವ್ಯವಸ್ಥೆಗಳಿರುವುದಿಲ್ಲ, ಮಕ್ಕಳನ್ನ ಬಡವರಿಗೆ ಮಾತ್ರ ಹೋಗೋದಕ್ಕಿರುವಂಥದ್ದು, ಅವೆಲ್ಲಕ್ಕೆ ಅಪವಾದ ಅಂತ ಹೇಳಿದ್ರೆ ಇಂತಹ ಶಾಲೆಗಳು. ಸರ್, ಇಂತಹ ಒಂದು ಕಲ್ಪನೆ ಈ ರೀತಿಯಾಗಿ ಮಕ್ಕಳಿಗೆ ಸಿಗ್ಬೇಕು ಅನ್ನುವಂತಹ ಯೋಚನೆ ಎಲ್ಲಿಂದ ಆರಂಭ ಆಯ್ತು ನಿಮ್ಗೆ?
2019ರಲ್ಲಿ ಪ್ರೊಫೆಸರ್ ದೊರೆಸ್ವಾಮಿಯವರು ಆಗ ವಿದ್ಯಾ ಇಲಾಖೆಯ ಒಂದು ಸುರೇಶ್ ಕುಮಾರ್ ಅವರು ಮಿನಿಸ್ಟರ್ ಇದ್ರಲ್ಲ, ಆ ಸಂದರ್ಭದಲ್ಲಿ ಅವ್ರನ್ನ ಅಡ್ವೈಸರಾಗಿ ತೊಗೊಂಡಿದ್ರು.
ಹ್ಮ್ ಹ್ಮ್
ಒಂದು ಪತ್ರ ಬರೆದ್ರು. ನನಗೆ ಬರೆದಾಗೆ ಎಲ್ಲ MLAಗಳಿಗೂ, MPಗಳಿಗೂ, MLCಗಳಿಗೂ, ರಾಜ್ಯಸಭಾ ಸದಸ್ಯರಿಗೂ ಬರೆದ್ರು.
ಹ್ಮ್
ಚುನಾಯಿತ ಪ್ರತಿನಿಧಿಗಳು ಕನಿಷ್ಠ 3-3 ಸರ್ಕಾರಿ ಶಾಲೆಗಳನ್ನು ತಗೊಂಡು ಅಭಿವೃದ್ಧಿ ಮಾಡಬೇಕು ಅಂತ.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ನಾನೊಂದು ವಿಡಿಯೋ ನೋಡಿದ್ದೆ, ಅರವಿಂದ್ ಕೇಜ್ರಿವಾಲ್ ಅವರ ದೆಹಲಿಯ ಒಂದು ಶಾಲೆದು.
ಹ್ಮ್ ಶಾಲೆ.
ಅರವಿಂದ್ ಕೇಜ್ರಿವಾಲ್ ಅವರು ಮಾಡೋಕ್ಕೆ ಸಾಧ್ಯ ಆದರೆ ನಾವು ಯಾಕೆ ಮಾಡೋಕ್ಕಾಗಲ್ಲ ಅಂತ ಒಂದು ಆಲೋಚನೆ ನನ್ನ ತಲೆಯಲ್ಲಿತ್ತು.
ಹ್ಮ್ ಹ್ಮ್
ಆಗ ಶಾಲೆಗಳನ್ನು ದತ್ತು ಕೊಡುವಂಥದ್ದು ಅದಕ್ಕೆ ಮುಂಚೆ ಇರಲಿಲ್ಲ.
ಹಾ, ಸರ್ಕಾರಿ ಶಾಲೆಗಳು.
ಈಗ ದತ್ತು ಕೊಡ್ತೀವಿ ಅಂದಾಗ ನಾನೇನು ಮಾಡಿದೆ, ನಮ್ಮ BEO ಅವ್ರಿಗೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳು ಕೂಡ ನಾನು ದತ್ತಕ್ಕೆ ತಗೊಳ್ತೀನಿ ಅಂತ ಹೇಳಿದೆ.
ಹಾ ಹಾ ಹ್ಮ್ ಹ್ಮ್
23ರಲ್ಲಿ ಒಂದಕ್ಕೆ ಸ್ವಂತ ಕನ್ನಡ ಜಾಗ ಇಲ್ಲ.
ಹ್ಮ್
ಅಲ್ಲಿ CR police quarter, KSRP police ಕ್ವಾರ್ಟರ್ಸಲ್ಲಿದೆ.
ಹ್ಮ್
ಅಲ್ಲಿ ಸಂಖ್ಯೆನೂ ಕಡಿಮೆ ಇದೆ, ಮಕ್ಕಳ ಸಂಖ್ಯೆನೂ ಕಡಿಮೆ ಇದೆ, ಕನ್ನಡ ಕೂಡ ಅವ್ರದ್ದೇ ಕನ್ನಡ, ಅಲ್ಲಿ ಏನೋ ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಉಳಿದಾಗೆ 22 ಶಾಲೆಗಳು ಕೂಡ ನೀವು ಇದು ನೋಡ್ತಾ ಇದ್ದೀರಲ್ಲ, ಇದೇ ಥರ ಇದೆ ಅಥವಾ ಇದಕ್ಕಿಂತಲೂ ಇನ್ನೂ ಚೆನ್ನಾಗಿ ಪ್ರಯತ್ನ ಮಾಡಿದ್ದೀವಿ.
ಹೌದು,
ಇದಕ್ಕೆ ಸಾಕಷ್ಟು ನಮಗೆ ಇವರು ದಾನಿಗಳು, ಆಮೇಲೆ ಕೆಲವರು CSR ಫಂಡಲ್ಲಿ, ಈಗ ಉದಾಹರಣೆಗೆ ಆಡುಗೋಡಿನಲ್ಲಿ ನಮಗೆ ಮೈಕೋದವ್ರು ಮಾಡಿಕೊಟ್ರು.
ಹ್ಮ್
ಈ ಶಾಲೆ ಮೋಹನ್ ಇದ್ದಾರಲ್ಲ ಕಾರ್ಪೊರೇಟ್ರು, ಅವ್ರು ಮಾಡಿಕೊಟ್ರು.
ಹ್ಮ್
ಅದೇ ರೀತಿ ರಾಮೋಜಿಗೌಡರು ವೆಂಕಟಾಪುರ ಶಾಲೆ, ನಮ್ಮ ಪ್ಯಾಟ್ರಿಕ್ ರಾಜು ಜಕ್ಕಸಂದ್ರ ಶಾಲೆ, ಮತ್ತು ಹರೀಶ್ ಬಾಬು ನಮ್ಮ ಲಕ್ಕಸಂದ್ರ ಇದರಲ್ಲಿ ರಾಜೇಂದ್ರ ನಗರ ಶಾಲೆ, ಮತ್ತು ರಾಜಪ್ಪ ಅವರು ನಮ್ಮ ರಾಜಪ್ಪ ಯಲ್ಲಪ್ಪ ಅಂತ NS ಪಾಳ್ಯ ಶಾಲೆ.
ಹ್ಮ್
ಈ ರೀತಿ ಎಲ್ಲ ಶಾಲೆಗಳನ್ನು ನಮ್ಮ ಸ್ನೇಹಿತರೆಲ್ಲ ಹೇಳಿದಾಗ, ಮತ್ತು ನಮ್ಮ ಕರ್ನಾಟಕ ರೆಡ್ಡಿ ಜನಸಂಘದವರು ತಾವರೆಕೆರೆ ಶಾಲೆ, ಅದೇ ರೀತಿ ನಮ್ಮ ಪ್ರೊಫೆಸರ್ ವಿನಿಶಾ ನೀರು ಅಂತ MLC ಇದ್ದರು, ಅವರು ಸ್ವಲ್ಪ ಒಂದು ಶಾಲೆ ಕೊಟ್ಟರು.
ಹ್ಮ್ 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 ಹ್ಮ್
ನಮ್ಮ GC Chandrashekhar Rajya Sabha ಸದಸ್ಯರು, ಈ ಥರ ನಾವು ದಾನಿಗಳ ಮುಖಾಂತರ ಬಿಲ್ಡಿಂಗ್ ರಿನೋವೇಷನ್ ಎಲ್ಲ ಮಾಡಿದ್ವಿ.
ಹ್ಮ್
ಬಿಲ್ಡಿಂಗ್ ರಿನೋವೇಷನ್ ಮಾಡಿದ್ಮೇಲೆ ಅಷ್ಟಕ್ಕೆ ಸಾಕಾಗೋದಿಲ್ಲ.
ಕರೆಕ್ಟ್.
ಆಮೇಲೆ ಬೇರೆ ಪ್ರೈವೇಟ್ ಶಾಲೆಗಳಲ್ಲಿ 1ನೇ ಕ್ಲಾಸಿಂದನೇ ಕಂಪ್ಯೂಟರ್ ಇರುತ್ತೆ. ನಾವು ಕೂಡ ಇಲ್ಲಿ 1ನೇ ಕ್ಲಾಸಿಂದನೇ ಕಂಪ್ಯೂಟರ್ ಪ್ರಾರಂಭ ಮಾಡಿದ್ವಿ. ಲೈಬ್ರರಿ ಎಲ್ಲ ಶಾಲೆಯಲ್ಲಿ ಲೈಬ್ರರಿ ಇದೆ.
ಹ್ಮ್
ಆಮೇಲೆ ಸೈನ್ಸ್ ಲ್ಯಾಬ್ ಇದೆ.
ಹ್ಮ್
ಆಮೇಲೆ ಇದಿರುತ್ತೆ, ಈಗ HM ಚೇಂಬರಲ್ಲಿ ಕೂತ್ಕೊಂಡು CC cameras, ಏನು ಶಾಲಾ ಆವರಣದಲ್ಲಿ ಏನು ನಡೀತಾ ಇದೆ ಎಲ್ಲ ಕೂಡ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್
ಮತ್ತು ಸ್ಥಳ ಇರ್ತಕ್ಕಂಥ ಕಡೆ ಈ ಥರ ಆಟದ ಮೈದಾನಗಳೆಲ್ಲ ಮಾಡಿಸ್ಕೊಟ್ಟಿದ್ದೀವಿ.
ಹ್ಮ್
ಆಮೇಲೆ ಆಡಿಟೋರಿಯಮ್ಸು ಕೆಲವು ಕಡೆ ಸ್ಥಳ ಇರ್ತಕ್ಕಂಥ ಕಡೆ ಇಂಡಿಪೆಂಡೆಂಟಾಗಿ ಮಾಡಿದ್ವಿ, ಸ್ಥಳ ಇಲ್ಲದೆ ಇರ್ತಕ್ಕಂಥ ಕಡೆ ರೂಫ್ ಟಾಪಲ್ಲಿ ಮಾಡಿಸ್ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಮತ್ತು ಇದ್ರ ಜೊತೆಗೆ ಶಾಲೆ ಆವರಣ ಮತ್ತು ಶೌಚಾಲಯಗಳು, ಕೊಠಡಿಗಳು ಕ್ಲೀನ್ ಮಾಡೋಕ್ಕೆ ಮೊದಲು ಸರ್ಕಾರಿ ಶಾಲೆಗಳಲ್ಲಿ ಯಾರೂ ಇರೋದಿಲ್ಲ.
ಹ್ಮ್ ಹ್ಮ್ ಮಕ್ಕಳೇ ಮಾಡಬೇಕಿತ್ತು.
ಹೈಸ್ಕೂಲ್ಗಿಂತಲೂ ಕಾಲೇಜ್ಗಿಂತಲೂ ಮಕ್ಕಳು ಹೇಗೋ ಮಾಡ್ತಿದ್ರು, ಅದನ್ನು ನಾನು ಹೇಳೋದು ಬೇಡ.
ಹ್ಮ್ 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 ಹೌದು.
ಅದಕ್ಕೆ ನಾನೇನು ಮಾಡಿದೆ, ಹೌಸ್ ಕೀಪಿಂಗ್ ಹಾಕ್ಸಿದ್ದೀನಿ.
ಹ್ಮ್
ಒಂದು 35 ಜನ ಹೌಸ್ ಕೀಪಿಂಗು. ಅದಕ್ಕೆ ನಮಗೆಲ್ಲ ನಮ್ಮ ಸ್ನೇಹಿತರು ಇನ್ನು ಕೆಲವರೆಲ್ಲ ಸಹಾಯ ಮಾಡ್ತಾಯಿದ್ದಾರೆ. ಹೌಸ್ ಕೀಪಿಂಗು ಹಾಕ್ಸಿದ್ದೀವಿ. ಏನಾಗಿದೆ ನೋಡಿ, ಈಗ ನೋಡಿ, ನೋಡಿದ್ರಲ್ಲ ಶಾಲೆ ನೀವು, ಕ್ಲಾಸ್ ರೂಮ್ಸ್ ನೋಡಿ, ಶೌಚಾಲಯ ನೋಡಿ, ಆವರಣ ನೋಡಿ, ಎಲ್ಲ ನೀಟಾಗಿರುತ್ತೆ.
ಹೌದು. ಎಸ್.
ಮತ್ತು ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಕೂಡ ಗ್ರೀನರಿ ಗಿಡಗಳು ಹಾಕ್ಸಿರ್ತಕ್ಕಂಥದ್ದು.
ಹ್ಮ್
ಜಾಗ ಇರ್ತಕ್ಕಂಥ ಕಡೆ ನೋಡಿ, ಇಲ್ಲೆಲ್ಲ ಆಟದ ಮೈದಾನ ಇದೆಯಲ್ಲ, ಈ ಥರ ಆಟದ ಮೈದಾನ.
ಹೌದು. ಇದು ಹೊಸ ಕಾನ್ಸೆಪ್ಟ್ ಅಂತ ಹೇಳಿ, ಯಾಕಂದ್ರೆ ಮಕ್ಕಳಿಗೆ ಈ ರೀತಿಯಾಗಿರೋದಿಲ್ಲ.
ಹಾಂ, ಅದೇ,
ಒಂದಾ ನೀವು ಯಾವ್ದಾದ್ರು ಪ್ಲೇ ಗೇಮ್ಗಳನ್ನ ಮಾಡಿಸ್ತಾರೆ, ಬಟ್ ಇಲ್ಲಿ ಈ ತರದ ಒಂದು ಕಾನ್ಸೆಪ್ಟ್ ಇದು ಹೇಗೆ ಸರ್?
ಅದೇ,
ಅಂದ್ರೆ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳಿಗೆ ಒಂದನೇ ಕ್ಲಾಸ್ ಆ ರೀತಿಯಾಗಿ ಹೇಗೆ?
ಹಾಂ, ಇದು ಅದು ನೋಡಿ, ಇಲ್ಲಿ ಇದು ಸ್ವಿಮ್ಮಿಂಗ್ ಪೂಲ್ ಇದೆ, ಒಂದು ಹೊಸ ಸ್ವಿಮ್ಮಿಂಗ್ ಪೂಲು.
ಹಾ ಹಾ ಹ್ಮ್
ಇನ್ನೇನು ಈ ಕೆಲಸ ಮುಗಿದ ಮೇಲೆ ಅದು ಉದ್ಘಾಟನೆಗೆ ರೆಡಿ ಇದೆ.
ಹಾ ಹ್ಮ್
ಉದ್ಘಾಟನೆ ಕೂಡ ಮಾಡಬೇಕು.
ಹ್ಮ್
ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಒಂದು ಶಾಲೆಯಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಸ್ವಿಮ್ಮಿಂಗ್ ಪೂಲು ಕೂಡ ಆಗ್ತಾಯಿದೆ.
ಹ್ಮ್ ಹ್ಮ್
ಮತ್ತು ನಮ್ಮಲ್ಲಿ 2,000ಕ್ಕಿಂತಲೂ ಹೆಚ್ಚು ಮಕ್ಕಳಿರ್ತಕ್ಕಂಥ ಸಂಸ್ಥೆಗಳಿದೆ.
ಹ್ಮ್
ಕಾಲೇಜು, ಹೈಸ್ಕೂಲು, ಪ್ರೈಮರಿ ಎಲ್ಲ ಆಡುಗೋಡಿ ಮತ್ತು ಮಡಿವಾಳದಲ್ಲಿ.
ಹ್ಮ್ ಹ್ಮ್
ಅಲ್ಲಿ 2 ಕ್ಲಿನಿಕ್ ತೆಗೆದಿದ್ದೀವಿ.
ಓಕೆ.
ಅಲ್ಲಿ ಪರ್ಮನೆಂಟಾಗಿ ನರ್ಸ್ ಇರ್ತಾರೆ.
ಹ್ಮ್
ವಾರಕ್ಕೆ 4 ದಿನ ಡಾಕ್ಟರ್ಸ್ ಬರ್ತಾರೆ. ಬೇರೆ ಸ್ಕಿನ್ ಸ್ಪೆಷಲಿಸ್ಟು, ಜನರಲ್ ಮೆಡಿಸಿನ್ ಓದಿರ್ತಕ್ಕಂಥವ್ರು, ಡಿಫ್ರೆಂಟ್ ಡಿಫ್ರೆಂಟು 4 ಜನ ವಾರಕ್ಕೆ 4 ದಿನ ಬಂದು ಹೋಗ್ತಾರೆ.
ಹ್ಮ್
ಕನಿಷ್ಠ ಒಂದು 10 ಪೇಷಂಟ್ಸು, ಮಕ್ಕಳು ಅಥವಾ ಟೀಚರ್ಸು ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ.
ಎಸ್, ನಾವು ಈ ವೀಕೆಂಡ್ ಕಾರ್ಯಕ್ರಮದಲ್ಲಿ, ವೀಕೆಂಡ್ ಅಡ್ಡ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರನ್ನ ಮಾತಾಡಿಸಿದಾಗ ಅವ್ರಿಗೆ ಒಂದೊಂದು ಅಡ್ಡಗಳಿರುತ್ತೆ. ಬಟ್ ನಾವು ramalinga reddy ಅವರು ಎಲ್ಲಿ ಇರ್ತಾರೆ ಅಂತ ಕೇಳಿದಾಗ ಒಂದು ಆ ಶಾಲೆಯಲ್ಲಿ ಇರ್ತಾರೆ, ಅಥವಾ ಎಲ್ಲಾದರೂ ಅವರ ಆಫೀಸಲ್ಲಿ ಇರ್ತಾರೆ, ಎಲ್ಲ ಜನರಿಗೂ ಸಿಗ್ತಾರೆ, KSRTC ಅಲ್ಲಿ ಇರುವಂಥ ಆಫೀಸ್ಗಳಲ್ಲಿ ಇರ್ತಾರೆ ಅಂತ ಹೇಳಿ. ಸರ್, ಹೀಗೆ ಶಾಲೆಗಳಲ್ಲಿ ಇರಬೇಕು, ಶಾಲೆಗೆ ಹೋಗಬೇಕು, ಶಾಲೆಗಳಲ್ಲಿ ಇರ್ತಾರೆ, ನೀವು ಮಕ್ಕಳ ಜೊತೆ ಇರ್ತೀರಿ, ಇದು ಎಷ್ಟು ಖುಷಿ ಕೊಡ್ತಾ ಇದೆ ನಿಮಗೆ?
ಸಹಜವಾಗಿ ನಾವಿಷ್ಟೆಲ್ಲ ಮಾಡಿದ ಮೇಲೆ ಮೊದಲು ಹಿಂದೆ 4,000 ಮಾತಾಯಿತ್ತು ಸ್ಟ್ರೆಂತು.
ಹ್ಮ್ ಹ್ಮ್ ಹ್ಮ್
ಈಗ ಸ್ಟ್ರೆಂತು 6,500ಕ್ಕಾಗಿದೆ. ಅಂದರೆ 2,500 ಜನ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚುವರಿಯಾಗಿ ಸೇರಿಕೊಂಡಿದ್ದಾರೆ.
ಹ್ಮ್
ಆಮೇಲೆ ಹೈಸ್ಕೂಲ್ಗೆ ಫೀಸ್ ಕಟ್ಟಬೇಕಲ್ವ, 500 ರೂಪಾಯಿ ಪ್ರತಿ ಮಗು, ಅದನ್ನು ನಾನೇ ಕಟ್ಬಿಡ್ತೀನಿ.
ಕರೆಕ್ಟ್. ಹ್ಮ್ ಹ್ಮ್
ಕಾಲೇಜ್ 800 ರೂಪಾಯಿ ಕಟ್ಟಬೇಕು, ಅದನ್ನು ನಾನೇ ಕಟ್ಟಿಸ್ಬಿಡ್ತೀನಿ. ಆಮೇಲೆ ಕಾಲೇಜಿಗೆ ಮಕ್ಕಳಿಗೆ ಯೂನಿಫಾರಮ್ ಬೇಕು ಅಂತ ಕೇಳಿದರು ಪ್ರಿನ್ಸಿಪಾಲ್ಸು, ಅವ್ರಿಗೆ ವರ್ಷಕ್ಕೆ 2 ಜೊತೆ ಯೂನಿಫಾರಮ್ ಕೊಡಿಸ್ಬಿಡ್ತೀವಿ. ಇದಕ್ಕೆ ನಮ್ಮ ಸ್ನೇಹಿತರು ಎಲ್ಲ ಸಹಾಯ ಮಾಡ್ತಾರೆ. ಮತ್ತು ಅದಾದಮೇಲೆ ಮಕ್ಕಳಿಗೆ ನೋಟ್ಬುಕ್ಕು ಇವ್ರು ಕೊಡ್ತಾರೆ, ಯಾರೋ ಸರ್ಕಾರದಿಂದ ಕೊಡ್ತಾರೆ, ಸರ್ಕಾರದಿಂದ.
ಹ್ಮ್
ಆಮೇಲೆ ಎಕ್ಸೈಸು ಬುಕ್ ಬರೆಯೋ ಪುಸ್ತಕಗಳು ಅದು ಅವರು ನಮ್ಗೆ ಕ್ಲಾಸ್ ಟೀಚರ್ಸ್ ಕೇಳಿಬಿಟ್ಟು ಯಾವ್ಯಾವ ಕ್ಲಾಸ್ಗೆ ಏನೇನು ಬೇಕು ಅಂತೇಳಿ ಅದನ್ನು ಪ್ರತಿ ವರ್ಷ ನಾವೇ ಕೊಟ್ಬಿಡ್ತೀವಿ.
ಹೌದು.
ಮತ್ತು ಬ್ಯಾಗು ಅಷ್ಟೇ, ಮೊದಲು ಪ್ರತಿ ವರ್ಷ ಕೊಡ್ತಾಯಿದ್ವಿ, ಸುಮ್ಮನೆ ವೇಸ್ಟ್ ಆಗ್ತಿತ್ತು. ಅದಕ್ಕೆ ನಮ್ಮ HMs ಎಲ್ಲನೂ ವರ್ಷ ಬಿಟ್ಟು ವರ್ಷ ಕೊಡಿ ಸರ್, ಚೆನ್ನಾಗಿರುತ್ತೆ ಬ್ಯಾಗ್ಸು, ಸುಮ್ಮನೆ ಇದು ವೇಸ್ಟ್ ಮಾಡ್ತಾರೆ ಅಂತೇಳಿದ್ರು.
ಹ್ಮ್
ವರ್ಷ ಬಿಟ್ಟು ವರ್ಷ ಅವ್ರಿಗೆ ಇದು ಕೊಡ್ತೀವಿ. ಒಂದು 2 ವರ್ಷ ಮಕ್ಕಳಿಗೆ ಚಳಿಗಾಲದಲ್ಲಿ ಇರಲಿ ಅಂತೇಳಿ ಸ್ವೆಟರ್ಸು ಕೂಡ ಕೊಟ್ಟಿದ್ವಿ. ಈಗ ಹೋದ ವರ್ಷ ಈ ವರ್ಷ ಕೊಡಲಿಲ್ಲ, ನೆಕ್ಸ್ಟ್ ಇಯರ್ ಕೊಡ್ತೀವಿ. ಮತ್ತೆ ಕಂಪ್ಯೂಟರ್ಗೆ 1ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ದೀವಲ್ವ, ಅವ್ರಿಗೆ ಟೀಚರ್ಸ್ ಇಲ್ಲ, ಅದನ್ನು ನಾವೇ ಕೊಟ್ಟಿದ್ದೀವಿ ಕಂಪ್ಯೂಟರ್ ಟೀಚರ್ಸು.
ಹ್ಮ್ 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 ಓಕೆ. ಹ್ಮ್
ಮತ್ತು ಶಾರ್ಟೇಜ್ ಟೀಚರ್ಸ್ ಇರ್ತಾರಲ್ಲ, ಶಾರ್ಟೇಜ್ ಟೀಚರ್ಸ್ನ ಎಷ್ಟು ಜನ ಶಾರ್ಟೇಜ್ ಟೀಚರ್ಸ್ ಇದ್ದಾರೋ ಅಷ್ಟು ಕೂಡ ನಾವೇ ಕೊಟ್ಟಿದ್ದೀವಿ.
ಹ್ಮ್
House keeping, shortage teachers, computer teachers ಎಲ್ಲವನ್ನು ಕೂಡ ಕೊಟ್ಟಿರೋದ್ರಿಂದ ಈಗ ಮಕ್ಳಿಗೂ ಏನಾಗುತ್ತೆ, ಪೇರೆಂಟ್ಸ್ಗೂ ಬಂದು ನೋಡ್ತಾರೆ, ವಾತಾವರಣ ನೋಡ್ತಾರೆ, ಆಮೇಲೆ ಹೇಗೆ ಪಾಠ ಹೇಳ್ಕೊಡ್ತಾರೆ ಅಂತ ನೋಡ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅದರಿಂದ ನಮಗೆ ಸಹಜವಾಗಿ ಸ್ಟ್ರೆಂತು ಜಾಸ್ತಿ ಆಯಿತು.
ಹ್ಮ್ ಹ್ಮ್ ಮಕ್ಕಳು ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಶಾಲೆಗಳನ್ನ ಮುಚ್ಚುವಂತಹ ಪರಿಸ್ಥಿತಿಗಳನ್ನ ನಾವು ಅನೇಕ ಕಡೆಗಳಲ್ಲಿ ಗಮನಿಸಿದ್ವಿ. ಬಟ್ ಸ್ಟ್ರೆಂತ್ ದಿನದಿಂದ ದಿನಕ್ಕೆ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಇದರಲ್ಲೂ ಕೂಡ ಮಕ್ಕಳ ಈಗ ಪೇರೆಂಟ್ಸ್ ನೋಡಿದಂತಹ ಸಂದರ್ಭದಲ್ಲಿ ಓ ಸರ್ಕಾರಿ ಶಾಲೆಗಳೇ ಬೆಸ್ಟ್ ಅನ್ನುವ ರೀತಿಯಲ್ಲಿ ಎಲ್ಲಾ ಶಾಲೆಗಳನ್ನ ನಾವು ಗಮನಿಸ್ತೀವಿ ಸರ್.
ಇದ್ರ ಜೊತೆಗೆ ನಾನು ಓದಿದಂಥ ಹೊಂಬೇಗೌಡ ಶಾಲೆಯಲ್ಲಿ ಅಲ್ಲಿ ಒಂದು ಗರ್ಲ್ಸ್ ಸ್ಕೂಲ್ ಇದೆ, ಹೈಸ್ಕೂಲು, ಅದನ್ನು ಕೂಡ ರೆನಿವೇಷನ್ ಮಾಡಿಸ್ಕೊಟ್ಟಿದ್ದೀನಿ, ಅದು ಮಾಡಿಸ್ಕೊಟ್ಟಿದ್ದೀನಿ.
ಹ ಹ ಹ ಓಕೆ. ಈಗ ಶಾಲೆಗಳಿಗೆ ನೀವು ಆಗಾಗ ವಿಸಿಟ್ ಕೊಡ್ತಾ ಇರ್ತೀರಾ ಹೇಗೆ?
ಹಾಂ, ಮೊದಲು ಜಾಸ್ತಿ ಕೊಡ್ತಿದ್ದೆ, ಈಗ ಮಿನಿಸ್ಟರ್ ಆದಮೇಲೆ ಸ್ವಲ್ಪ ಕಡಿಮೆ.
ಹ್ಮ್ ಹ ಹ
ಆದರೂ ಕೂಡ ಮೊನ್ನೆ ಇದು ಬುಕ್ಸ್ ಎಲ್ಲ ಕೊಡಬೇಕಾಗಿತ್ತಲ್ಲ, ನಾನೇ ಎಲ್ಲ ಶಾಲೆಗಳಿಗೂ ಕೂಡ ನಾನೇ ಹೋಗಿದ್ದೆ.
ಹ ಹ್ಮ್ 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 ಹೌದು,
ನೋಡಿ, ಈ ರೀತಿ ಲೈಬ್ರರಿ ಇದೆ. ಎಲ್ಲೂ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಇದೆಯಾ ನಮ್ಮ ಈ ರೀತಿ ಲೈಬ್ರರಿಗಳು? ಇಲ್ಲ.
ಟೀಚರ್ಗಳಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಹೇಗಿರುತ್ತೆ ವ್ಯವಸ್ಥೆ ಅಂತ ಹೇಳಿ. ಬಟ್
ಆಮೇಲೆ ಇದು ಅಷ್ಟೇ, ಮಕ್ಕಳಿಗೆಲ್ಲ ನೆಲದಲ್ಲಿ ಕೂತ್ಕೊಳ್ತಿದ್ರಲ್ಲ, ಈ ರೀತಿ ಈ ಚೇರ್ಸು, ಈ ಥರ ಟೇಬಲ್ಸು, ಈ ಥರ ಕಡೆ ಈ ಎಲ್ಲ ಅಂಗನವಾಡಿನಲ್ಲೆಲ್ಲ ಕೂಡ ಕೊಟ್ಟಿದ್ವಿ.
ಹ್ಮ್ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಸರ್ ಈ ಮಕ್ಕಳಿಗೆ ಈ ತರ ಅಂದ್ರೆ ನೀವು ಸುರೇಶ್ ಕುಮಾರ್ ಅವರ ವಿಚಾರವನ್ನು ಹೇಳಿದಾಗಂತೆ ನಿಮ್ಗೆ ಯಾವತ್ತಾದ್ರೂ ಹಿಂದೆ ಈ ತರದ ಸರ್ಕಾರಿ ಶಾಲೆಗಳಲ್ಲಿ ಈ ತರನೇ ಇರಬೇಕು ಅನ್ನುವಂಥದ್ದು ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಈ ರೀತಿಯಾದಂತಹ ಪ್ರೇರಣೆಯನ್ನ ಮಾಡ್ತಾ ಹೇಗೆ?
ಅಲ್ಲ, ಸಹಜವಾಗಿ ಏನಾಗ್ತಿತ್ತು, ಮಕ್ಕಳ ಸ್ಟ್ರೆಂತು ಕಡಿಮೆ ಆಗ್ತಿತ್ತು.
ಹ್ಮ್ ಹ್ಮ್
ಮಕ್ಕಳು, ನಾನು ಹಿಂದೆ ವಿದ್ಯಾಸಚಿವನಾಗಿದ್ದೆ, ಕಡಿಮೆ ಆಗ್ತಿತ್ತು.
ಹೌದು, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ.
ಹಾಂ, ಕಾರಣ ಏನಂದರೆ ಇಂಗ್ಲೀಷ್ ಬಗ್ಗೆ ವ್ಯಾಮೋಹ, ಅದು ತಪ್ಪು ಅಂತ ನಾನು ಹೇಳೋದಿಲ್ಲ ಪೇರೆಂಟ್ಸು.
ಹಾ ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮಲ್ಲೂ ಕೂಡ ಏನಾಯಿತು, ಆಮೇಲೆ ಹಿಂದೆ ಕುಮಾರಸ್ವಾಮಿಯವರಿದ್ದಾಗ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಒಂದೊಂದು ಇಂಗ್ಲೀಷ್ ಮಾಧ್ಯಮ ಕೂಡ 1ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈ ನಮ್ಮಲ್ಲೂ ಕೂಡ ಸಾಕಷ್ಟು ಒಂದು 5-6 ಶಾಲೆಯಲ್ಲಿ ಇಂಗ್ಲೀಷು ಕೂಡ ಇದೆ.
ಹ್ಮ್ ಓಕೆ.
ಅದರಿಂದ ಸ್ಟ್ರೆಂತು ಕೂಡ ನಮ್ಮಲ್ಲೂ ಕೂಡ ಅದು ಒಂದು ಕಾರಣ ಜಾಸ್ತಿ ಆಗೋದಕ್ಕೆ.
ಹ್ಮ್ ಹ್ಮ್ ಹೌದು, ಅಂದ್ರೆ ಚಿಕ್ಕ ಮಕ್ಕಳಿಗೆ ಸೈನ್ಸ್ ಲ್ಯಾಬ್ ಇರೋದು ಬಹಳ ಕಡಿಮೆ ಸ್ಕೂಲ್ಗಳಲ್ಲಿ ಅಂತ ಹೇಳಿ, ಸ್ಕೂಲು ಕಾಲೇಜ್ಗಳಲ್ಲಿ ಇರುತ್ತೆ.
ನೋಡಿ, ಇದು ಸೈನ್ಸ್ ಲ್ಯಾಬು. ಹಾಂ, ಹೌದು
ಆದ್ರೆ ಈ ಮಕ್ಕಳಿಗೆ ಇಲ್ಲೇ ಪ್ರಾಕ್ಟಿಕಲ್ ತೋರಿಸ್ಬೇಕು ಅವರಿಗೆ ಅನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರ ಇಲ್ಲಿ ಅಂತ.
ಹೌದು.
ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಎಲ್ಲ ಮಾಹಿತಿಗಳ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಇರುವಂತಹ ವಿಚಾರಗಳು. ವೀಕೆಂಡ್, ವೀಕ್ ಡೇಸ್ ಅಂತ ಹೇಳಿ ಆಲ್ಮೋಸ್ಟ್ ಅದೇ ಶಾಲೆಗಳಲ್ಲಿ ಅಥವಾ ನೀವು ನಿಮ್ಮ ಕಚೇರಿಗಳಲ್ಲೇ ನೀವು ಜನರಿಗೆ ಸಿಗ್ತೀರಿ. ಸೊ ಅದನ್ನ ಅಷ್ಟೂ ವರ್ಷಗಳಿಂದ ರೂಢಿ ಮಾಡ್ಕೊಂಡು ಬಂದಿದ್ದೀರಲ್ಲ ಸರ್ ನೀವು.
ಆಮೇಲೆ ಇನ್ನೊಂದಮ್ಮ, ನಮ್ಮಲ್ಲೇನಾಗುತ್ತೆ ನೋಡಿ, ಈ ಶಾಲೆ ಮೋಹನ್ ಇದ್ದಾರೆ ಇಲ್ಲಿ, ಪ್ರತಿದಿನ ಬರ್ತಾರೆ.
ಹ್ಮ್ ಹಾಂ ಹಾಂ ಹ್ಮ್
ಅದೇ ರೀತಿ ನಮ್ಮ ಆನಂದ್ ಇದ್ದಾನೆ.
ಹಾಂ
ಆನಂದು ಆಡುಗೋಡಿಯಲ್ಲಿರ್ತಕ್ಕಂಥ 3 ಶಾಲೆ ಒಂದೇ ಆವರಣದಲ್ಲಿದೆ, ಡೈರಿ ಶಾಲೆ, ಪ್ರತಿದಿನ ಹೋಗ್ತಾರೆ.
ಹ್ಮ್ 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 ಹ್ಮ್
ಅದು ನಮ್ಮ ಗಣೇಶು ವೆಂಕಟಾಪುರ ಮತ್ತು ಜಕ್ಕಸಂದ್ರ ಸ್ಕೂಲು ನಂಜಪ್ಪ ಅಂತಿದ್ದಾರೆ, ಅವ್ರು ಹೋಗ್ತಾರೆ.
ಹ್ಮ್ ಹ್ಮ್
ಪ್ರತಿ ಶಾಲೆಗೂ ಕೂಡ ನಮ್ಮವರೊಬ್ಬರು ಕಡ್ಡಾಯವಾಗಿ ವಾರಕ್ಕೆ ಒಂದಿನ ಪ್ರತಿ ದಿನ ಕೂಡ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಯಾವುದಾದ್ರು ಮಿಸ್ ಆದರೆ ಕೂಡ ನೆಕ್ಸ್ಟ್ ಡೇ ಹೋಗೇ ಹೋಗ್ತಾರೆ.
okay, yes, good morning.
ಈ ನಮ್ಮ ಎಲ್ಲ 22 ಶಾಲೆಯಲ್ಲಿ ಕೂಡ ಈ ನಮ್ಮವ್ರು ಯಾರಾದರೂ ಒಬ್ಬರು ಕಡ್ಡಾಯವಾಗಿ ಕನಿಷ್ಠ ವಾರಕ್ಕೆ 4-5 ದಿನ ಆದರೂ ಶಾಲೆಗೆ ವಿಸಿಟ್ ಮಾಡ್ತಾರೆ.
Hmm hmm hmm
ಅಲ್ಲಿರ್ತಕ್ಕಂಥ ಏನಾದರೂ HMಸು ಏನಾದ್ರು ಕಂಪ್ಲೇಂಟ್ಸ್ ಇದ್ದರೆ ಇಮಿಡಿಯೇಟಾಗಿ ಅಟೆಂಡ್ ಮಾಡ್ತಾರೆ.
hmm
ನೋಡಿ, ಎಲ್ಲ ಕಂಪ್ಯೂಟರ್ಸು ಎಲ್ಲ ಒಂದನೇ ಕ್ಲಾಸಿಂದನೇ ಕಂಪ್ಯೂಟರು ಎಲ್ಲ ಕಲಿತಾ ಇದ್ದಾರೆ.
hmm hmm ನಿಜ, ಒಂದು ರೀತಿಯಾಗಿ ಸರ್ಕಾರಿ ಶಾಲೆಗಳನ್ನ ಮಾದರಿ ಶಾಲೆಗಳನ್ನಾಗಿ ಮಾಡಬೇಕು ಅಥವಾ ಆ ರೀತಿಯಾದಂತಹ ಕಲ್ಪನೆಗಳು ಇಟ್ಕೊಂಡು ಇಡೀ 22 ನಿಮ್ಮ ಕ್ಷೇತ್ರದಲ್ಲಿ ಬರುತ್ತೆ 22 ಕ್ಷೇತ್ರಗಳನ್ನ 22 ಶಾಲೆಗಳನ್ನ ಈ ರೀತಿಯಾಗಿ ಮಾಡಿರೋದು ಈ ಕ್ಷೇತ್ರದ ಜನರಿಗೆ ಒಂದು ಒಳ್ಳೆಯ ಸೌಲಭ್ಯ ಸಿಕ್ಕಂಗಾಯ್ತು. ಹಾಗೆಯೇ ಬಡ ಜನರು ಮಾತ್ರ ಅಲ್ಲ, ಎಲ್ಲರೂ ಕೂಡ ಯಾರು ಬೇಕಾದರೂ ಇಲ್ಲಿ ಬಂದು ಉಪಯೋಗವನ್ನು ಪಡ್ಕೊಳ್ಬಹುದು ಅನ್ನೋದಕ್ಕೆ ಸಾಕ್ಷಿಯಾಗಿದೆ ಅಂತೇಳಿ. ಸರ್, ಇಂತಹ ಒಂದು ಕಲ್ಪನೆ ಇಟ್ಕೊಂಡು ಕೇವಲ ನೀವು ಆ ಸಂದರ್ಭದಲ್ಲಿ ಕೂಡ, ಯಾಕಂದ್ರೆ ಪ್ರೌಢ ಮತ್ತು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿದ್ರಿ, ಆಹಾರ ಇಲಾಖೆಯ ನಾಗರಿಕ ಸಚಿವರಾಗಿದ್ರಿ, ಆಹಾರ ಪೂರೈಕೆ ನಾಗರಿಕ ಸಚಿವರಾಗಿದ್ರಿ, ಅದರ ಜೊತೆಗೆ ಈಗಾಗಲೇ ಸಾರಿಗೆ ಸಚಿವರಾಗಿದ್ದೀರಿ, ಮುಜರಾಯಿ ಸಚಿವರು, ಗೃಹ ಇಲಾಖೆ ಸಚಿವರು, ಈ ಎಲ್ಲ ಇಲಾಖೆಗಳಲ್ಲಿ ಸರ್ ನಿಮ್ಗೆ ಬಹಳ ಖುಷಿ ಕೊಟ್ಟಂತಹ ಇಲಾಖೆ ಯಾವುದು?
ಸಾರಿಗೆ ಆಗಿದ್ದೆ. ಇಂಥದ್ದೇ ಅಂತೇನೇ ಇಲ್ಲ.
ಹಾ
ಈಗ ನಾನು ಮೊದಲು ಹಣಕಾಸು ಸಚಿವನಾಗಿದ್ದೆ, ರಾಜ್ಯ ಸಚಿವನಾಗಿದ್ದೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಮ್ಮ ನ್ಯಾಷನಲ್ ಸೇವಿಂಗ್ಸು ರಾಷ್ಟ್ರ ಮಟ್ಟದಲ್ಲಿ ಅತಿ ಹೆಚ್ಚು ಹಣವನ್ನು ನ್ಯಾಷನಲ್ ಸೇವಿಂಗ್ಸಲ್ಲಿ ತೊಡಗಿಸೋದಕ್ಕೆ ಆವಾಗ ಸಕ್ಸಸ್ ಆಗಿತ್ತು.
ಹ್ಮ್ ಹ್ಮ್
ಅದೇ ರೀತಿ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾಗಲೂ ಕೂಡ ಅಷ್ಟೇ.
ಹ್ಮ್
ಮತ್ತು ವಿದ್ಯಾ ಇಲಾಖೆ ಸಚಿವನಾಗಿದ್ದಾಗ ಕೂಡ ಭಾಳ ದೊಡ್ಡ ಇಲಾಖೆ, ಅದರಲ್ಲೂ ಕೂಡ ಸಾಕಷ್ಟು ಇದ್ದದ್ದ ಒಂದು ವರ್ಷ 3 ತಿಂಗಳಲ್ಲೇ ಸಾಕಷ್ಟು ಕೆಲಸವನ್ನು ಮಾಡಿದ್ದೆ.
ಹ್ಮ್ ಹ್ಮ್
ಅದು ಕೂಡ ಮತ್ತು APMC ಅಷ್ಟೇ, ರೈತರಿಗೆ ಆಗುವಂಥ ಹೊಸ ಹೊಸ ಕಾರ್ಯಕ್ರಮವನ್ನು ಕೊಟ್ಟಿದ್ವಿ. ಒಂದರ ಒಂದೊಂದು ಇಲಾಖೆಯಲ್ಲೂ ಒಂಥರ ಡಿಫ್ರೆಂಟ್ ಆಗಿತ್ತು. ಹೋಮ್ ಇಲಾಖೆ ಅದು ಗೃಹ ಸಚಿವನಾಗಿದ್ದ ಒಂದು ಚಾಲೆಂಜಿಂಗ್ ಆಗಿತ್ತು.
ಹ್ಮ್ ಹ್ಮ್ ತಿಂಗಳುಗಳ.
ಇದ್ದದ್ದು ಕೆಲವೇ ತಿಂಗಳುಗಳಾದರೂ ಕೂಡ ಭಾಳ ಚೆನ್ನಾಗಿತ್ತು ಅದು. ಮತ್ತು ಬ್ಯಾಂಗ್ಳೂರು ಡೆವಲಪ್ಮೆಂಟು, ಆಗ SM Krishna ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಈ ಸ್ವಚ್ಛ ಬ್ಯಾಂಗ್ಳೂರು, ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮು, ಬೆಂಗಳೂರಲ್ಲಿ ಇರ್ತಕ್ಕಂಥ ಪಾರ್ಕ್ಗಳನ್ನು ಅಭಿವೃದ್ಧಿ ಆಗಿರ್ತಕ್ಕಂಥದ್ದು, ಆಟದ ಮೈದಾನ, ಮತ್ತು ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮು, ಮತ್ತು ಬೆಂಗಳೂರು ಹೊರ ವಲಯದಲ್ಲಿದ್ದಂಥ CMCಗಳಿತ್ತಲ್ಲ, ಮತ್ತು 2 TMC Kengeri ಮತ್ತು ಯಲಹಂಕ ಉಪನಗರಕ್ಕೆ ಕುಡಿಯೋ ನೀರು, ಸ್ಯಾನಿಟ್ರಿ, ಈ ಥರ ಆ ಕಾಲದಲ್ಲೂ ಕೂಡ ಚೆನ್ನಾಗಿ ಆಯಿತು.
ಹ್ಮ್ ಹ್ಮ್
ಮತ್ತು ಟ್ರಾನ್ಸ್ಪೋರ್ಟಲ್ಲಿ ನಿಮಗೆ ಗೊತ್ತು, ಟ್ರಾನ್ಸ್ಪೋರ್ಟಲ್ಲಿ ಸಾಕಷ್ಟು ಸುಧಾರಣೆಗಳು ತಂದಿದ್ದೀವಿ.
ಹ್ಮ್
ಈಗ ಮುಜರಾಯಿ ಇಲಾಖೆ ಇಲ್ಲೂ ಕೂಡ ಸಾಕಷ್ಟು ಸುಧಾರಣೆ ತಂದಿದ್ದೀವಿ. ಎಲ್ಲ ಇಲಾಖೆಯಲ್ಲೂ ಕೂಡ ಆ ಇಲಾಖೆಗೆ ಹೋದ್ಮೇಲೆ ಅದರಲ್ಲೇ ಇನ್ವಾಲ್ವ್ ಆಗಿಬಿಡ್ತೀವಿ.
ಹ್ಮ್
ಇನ್ವಾಲ್ವ್ ಆಗೋದ್ರಿಂದ ಏನಾಗುತ್ತೆ, ಸಹಜವಾಗಿ ಒಂದಷ್ಟು ಹೊಸ ಹೊಸ ಕಾರ್ಯಕ್ರಮಗಳು ಮತ್ತು ಜಡ್ಡಿಡ್ದಿರ್ತಕ್ಕಂಥ ಕೆಲವು
ಹ್ಮ್
ಕಾರ್ಯಕ್ರಮಗಳಿಗೆ ಪುನಶ್ಚೇತನ ಕೊಡುವಂಥದ್ದೆಲ್ಲ ಕೂಡ ಮಾಡಿ.
ಸರ್, 40 ವರ್ಷಗಳಿಂದಲೂ ಈ ಒಂದು ರಾಜಕೀಯ ಜೀವನದಲ್ಲಿ ಇದ್ದು, ಈಗ ಯಾಕಂದ್ರೆ ಸೋಲಿಲ್ಲದ ಸರದಾರನಾಗಿದ್ದೀರಿ ನೀವು. ಇಂತಹ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಂಡು, ಯಾರೇ ಕಾಲ್ ಮಾಡಿದ್ರು ಕೂಡ ಅಟೆಂಡ್ ಮಾಡಿ, ಪ್ರತಿಯೊಬ್ಬರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂಥದ್ದು ಇದು ಹೇಗೆ ಸರ್? ಯಾಕಂದ್ರೆ ನಾವು ಎಷ್ಟೋ ಸಮಸ್ಯೆ ಇತ್ತೀಚಿನ ಒಂದಷ್ಟು ದಿನಗಳಲ್ಲಿ ಆ ರೀತಿಯಾದಂತಹ ವ್ಯವಸ್ಥೆಗಳು ಕಾಣೋದಿಲ್ಲ, ಕೈಗೆ ಸಿಗಲ್ಲ ಅನ್ನುವಂತಹ ಸಂದರ್ಭಗಳು ಕೂಡ ಗಮನಿಸ್ತೀವಿ. ನಿಮ್ದು ಹೇಗೆ ಸರ್ ಈ ರೀತಿಯಾದಂತಹ ಜೀವನ, ಸರಳ ಜೀವನ, ಎಲ್ರಿಗೂ ಸಿಗ್ತೀರಿ?
ಅದು ನಾವು ರಾಜಕೀಯಕ್ಕೇನು
ಹ್ಮ್
ಬರಬೇಕು ಅಂತ ಬಂದಿಲ್ಲ.
ಹಾ
ಅದೇನಾಗುತ್ತೆ, ನಾನು ಆಗ ನನಗಿನ್ನೂ 20 ವಯಸ್ಸು, ನಮ್ಮ ಸೆಕೆಂಡ್ ಡಿಗ್ರಿನಲ್ಲಿ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಕಾಲೇಜ್ ಎಲೆಕ್ಷನ್ ನಿಂತ್ಕೊಂಡೆ.
ಹ್ಮ್
ಆಗ ನಮ್ಮ ಸ್ಟೂಡೆಂಟ್ ವಿಂಗ್ NSI ಸೇರಿಕೊಂಡೆ. ನಮ್ಗೆ ಗೊತ್ತಿಲ್ದಂಗೆ ರಾಜಕೀಯಕ್ಕೆ ನಾವು ಬಂದ್ವಿ. ಆಮೇಲೆ ನಮ್ಮ ತಂದೆ ಕೂಡ ಕಾರ್ಪೊರೇಟ್ರ್ ಆಗಿದ್ದರು. ಆಮೇಲೆ ನಮ್ಮ ತಂದೆ ಕೂಡ ಬ್ಲಾಕ್ ಪ್ರೆಸಿಡೆಂಟು ಆಗಿದ್ದರು. ಒಂದೆರಡು ಬಾರಿ ಅಸೆಂಬ್ಲಿಗೆ ಟಿಕೆಟು ಟ್ರೈ ಮಾಡಿದ್ರು, ಸಿಕ್ಕಿರಲಿಲ್ಲ.
ಹ್ಮ್
ಮತ್ತು ಕಾಲೇಜಿಂದಲೂ ಕೂಡ ನಾವು ಇದೇ ಚಟುವಟಿಕೆಗಳಲ್ಲಿ ಇದ್ವಲ್ಲ, ಕಾಲೇಜ್ ಓದೋವಾಗಲೇ ನಾವೆಲ್ಲ ಕೂಡ ಬೇರೆ ಹಳ್ಳಿಗಳಿಂದ ಬಂದಂಥವ್ರಿಗೆ ಕಾಲೇಜ್ ಸೀಟ್ ಕೊಡಿಸೋದು, ಅವ್ರಿಗೆಲ್ಲ ಸ್ಕಾಲರ್ಶಿಪ್ ಕೊಡಿಸೋದು ಎಲ್ಲ ಕೂಡ ಆಗ್ಲಿಂದನೇ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಅದಾಗೆ ನಮಗೆ ಬೆಳ್ಕೊಂಡು ಬಂದುಬಿಟ್ಟಿದೆ ಅಷ್ಟೇ.
ಹ್ಮ್
ಆಮೇಲೆ ನಾವು ಯಾವುದೇ ಒಂದು ಹುದ್ದೆ ತೊಗೊಂಡ್ಮೇಲೆ ಅದಕ್ಕೆ ನ್ಯಾಯ ಕೊಡಬೇಕು. ಈಗ ಕಾರ್ಪೊರೇಟ್ರ್ ಆಗಿರ್ಬೋದು, MLA ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ಅಥವಾ ಆಗೋದು ಮುಖ್ಯ ಅಲ್ಲ, ಅದಾದ ಮೇಲೆ ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಬೇಕು. ಮಾಡದೇ ಇದ್ದರೆ ಏನಾಗುತ್ತೆ, ಏನೋ ಬಂದರು ಹೋದರು ಅಂತ ಆಗ್ಬಿಡುತ್ತೆ.
ಹ್ಮ್.